ಜಿಲ್ಲಾಧಿಕಾರಿ MR ರವಿ ಅವರು ಮೂಲತಃ ಪತ್ರಕರ್ತರು, ಮೈಸೂರಿನಲ್ಲಿ ಪತ್ರಿಕೋದ್ಯಮವನ್ನು ಮಾಡಿಕೊಂಡು ಇವತ್ತು ಅನಂತರಾಮ್ ಇಲ್ಲಿದ್ದಾರೆ. ಅನಂತರಾಮ್ ಅವರೆಲ್ಲ ಒಟ್ಟಿಗೆ ಇದ್ದಂಥವ್ರು, ಪತ್ರಿಕೋದ್ಯಮದ ಮೂಲಕ ಬಂದಂಥವ್ರು. ಪತ್ರಕರ್ತರ ಆಗು ಹೋಗುಗಳು, ನೋವು ನಲಿವುಗಳು ಎಲ್ಲ ಕೂಡ ಜಿಲ್ಲಾಧಿಕಾರಿ MR ರವಿ ಅವರು ಗೊತ್ತಿದೆ. ಎರಡನೇದಾಗಿ ಅವರೊಬ್ಬ ಉಪನ್ಯಾಸಕರು, ಉಪನ್ಯಾಸ ಕೊಟ್ಟು ನಮ್ಮನ್ನೆಲ್ಲ ಪಾಠ ಮಾಡುವಂಥ ಸಾಮರ್ಥ್ಯ ಕೂಡ ರವಿಯವರಲ್ಲಿದೆ. ಅದೆಲ್ಲದರ ಜೊತೆಗೆ ಕ್ರಿಯಾಶೀಲ ಜಿಲ್ಲಾಧಿಕಾರಿಗಳು. ಅವ್ರ ಬಗ್ಗೆ ಒಂದು ಮಾತನ್ನ ಹೊಗಳೋದು ತುಂಬ ಕಷ್ಟ ನಮಗೆ, ಆದರೂ ಕೂಡ ಹೊಗಳಿಕೆ ಅಲ್ಲ ಇದು, ಇರೋದನ್ನು ವಾಸ್ತವವನ್ನು ಹೇಳಬೇಕು ಅಂತಂದರೆ, ಮೊನ್ನೆ ಮುಖ್ಯಮಂತ್ರಿಗಳು CEOಗಳು ಮತ್ತು DCಗಳ ಕಾನ್ಫರೆನ್ಸ್ ನಡೆದಾಗ ಒಂದು ಮಾತು ಹೇಳಿದ್ರು. ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳಿರ್ಬೋದು ಅಥವಾ CEO ಅವರು ಸಮಾಜದ ಜೊತೆಗೆ, ಜನರ ಜೊತೆಗೆ ಒಂದಾಗಿ ಅವರ ಅವರ ಭಾವನೆಗಳಿಗೆ ಒಂದಾಗಿ ಕೆಲಸ ಮಾಡಿ. ಅವತ್ತು ಮುಖ್ಯಮಂತ್ರಿಗಳಲ್ಲಿ ಮಾತಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನನಗೆ ತಕ್ಷಣ ಜ್ಞಾಪಕ ಬಂದಿದ್ದೇನಪ್ಪ ಅಂದರೆ, ನಮ್ಮ ಗಣೇಶ್ ಹಿಂದಿನ ಒಂದು ಕಾರ್ಯಕ್ರಮದಲ್ಲಿ ಇದನ್ನು ನೆನಪಿಸಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಜಿಲ್ಲಾಧಿಕಾರಿಗಳು ಬಂದಾಗ ಮೊದಲನೇ ದಿವಸನೇ ಒಂದು ಮನವಿ ಪತ್ರವನ್ನು ಕೊಡೋಕೆ ಹೋದಾಗ ನಾವು ಯೂಶುವಲ್ ಆಗಿ ನೋಡ್ತೀವಿ, ಕೆಲವು ಜಿಲ್ಲಾಧಿಕಾರಿಗಳನ್ನು ನೋಡಿದ್ದೀವಿ. ಅದನ್ನು ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ ಮಗರೂರಿ ಅಂತಲೇ ಹೇಳಬೇಕಾಗತ್ತೆ. ಕೂತ್ಕೊಂಡು ತಗೊಳ್ಳೋವಂಥದ್ದು. ಕೆಲವು ಜಿಲ್ಲಾಧಿಕಾರಿ ಎಡಗೈಯಲ್ಲಿ ಏನೋ ನಿಕೃಷ್ಟವಾಗಿ ತಗೊಳ್ಳೋಂಥ ಮನವಿಯನ್ನು ಸ್ವೀಕರಿಸುವಂಥ ಫೋಟೋಗಳನ್ನ ಕೂಡ ನಾವು ಹಾಕಿದ್ದೀವಿ ಅನಿವಾರ್ಯವಾಗಿ. ಆದರೆ ನಮ್ಮ ಜಿಲ್ಲಾಧಿಕಾರಿಗಳು ಅವತ್ತಿಂದ ಇವತ್ತಿನವರೆಗೂ ನೋಡ್ತಾ ಇರೋ ರೀತಿಯಲ್ಲಿ ಯಾರೇ ಬಂದರು, ಸಾಮಾನ್ಯ ನಾಗರಿಕರು ಬಂದರೂ ಕೂಡ ಅವರಿಗೆ ಸ್ಪಂದಿಸಿ ಎದ್ದು ನಿಂತು ಮನವಿಯನ್ನು ಸ್ವೀಕರಿಸುವಂಥದ್ದು. ಒಬ್ಬ ಡಾಕ್ಟರ್ ಹತ್ರ ಹೋದಂಥ ಸಂದರ್ಭದಲ್ಲಿ ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ಏನಪ್ಪ ನಿನ್ನ ಕಾಯಿಲೆ ಅಂತ ಸಮಾಧಾನವಾಗಿ ಕೇಳ್ಬಿಟ್ರೆ ಅರ್ಧ ಕಾಯಿಲೆ ವಾಸಿ ಆಗ್ಬಿಡುತ್ತೆ. ಆ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳು ಮನವಿ ಪತ್ರ ತಗೊಂಡು ಹೋದಾಗ ಏನಪ್ಪ ನಿನ್ನ ಸಮಸ್ಯೆ ಅಂತ ಕೇಳಿದ್ರೆ ಆ ಬಂದಿರೋ ಒಂದು ಅರ್ಧ ಶ್ರಮ ಅಲ್ಲಿ ಅವನಿಗೆ ಸಾರ್ಥಕತೆ ಪಡೆಯುತ್ತೆ. ಆ ರೀತಿಯ ಕೆಲಸ. ಅದೊಂದೇ ಅಲ್ಲ, ಇವತ್ತು ಕೋಲಾರ, ಹಾಸನಕ್ಕೆ ಹೋದ್ರೆ ಹಾಸನಾಂಬ, ಶಿರ್ಸಿಗೆ ಹೋದ್ರೆ ಮಾರಿಕಾಂಬ, ಮೈಸೂರಿಗೆ ಹೋದ್ರೆ ಚಾಮುಂಡಮ್ಮ, ಈ ಥರ ನಗರ ದೇವತೆಗಳಿದ್ದಾಗ ಇದ್ದಂಥ ಸಂದರ್ಭದಲ್ಲಿ ಕೋಲಾರದಲ್ಲೂ ಕೂಡ ನಗರ ದೇವತೆಯ ದೇವಸ್ಥಾನ ಇದೆ, ಕೋಲಾರಮ್ಮ ದೇವಸ್ಥಾನ. ಜಿಲ್ಲಾಧಿಕಾರಿಗಳು ಬಂದ 2 ದಿವಸಕ್ಕೆ ಅಲ್ಲಿಗೆ ಕೋಲಾರಮ್ಮ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ಪರಿಸ್ಥಿತಿಯನ್ನ ಕಂಡು ಇವತ್ತು ನಾವು ಹೋಗಿ ನೋಡಿದ್ರೆ ಗೊತ್ತಾಗತ್ತಲ್ಲಿ ರಥ ಬೀದಿ ಅಂತ ಕರೆದಂಥ ಜಿಲ್ಲಾಧಿಕಾರಿ ಅಂದ್ರೆ ನೀವೇ ಸರ್. ಅದು ರಥ ಬೀದಿ ಆಗಿರಲಿಲ್ಲ, ಕಸ ಬೀದಿ ಆಗೋಗಿತ್ತು. ನಾವು ಕೂಡ ಅದರಲ್ಲಿ ಪಾಲುದಾರರೇ ತಪ್ಪಿನಲ್ಲಿ. ಆದರೆ ರಥ ಬೀದಿ ಅಂತ ಕರೆದು ನಿಜವಾದ ರಥ ಬೀದಿಯ ರೀತಿಯಲ್ಲಿ ಇದನ್ನ ಆ ರೋಡನ್ನು ಕೋಲಾರಮ್ಮ ದೇವಸ್ಥಾನದ ರಸ್ತೆ, ಸೋಮೇಶ್ವರ ದೇವಸ್ಥಾನದ ರಸ್ತೆಯನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಅಂತಂದ್ರೆ, ಮತ್ತೆ ಅದಕ್ಕೆ ಅಗತ್ಯವಾದಂಥ ಇವತ್ತು ಕೂಡ ಶುಕ್ರವಾರ ಆಷಾಢ ಮಾಸ, ಮೊನ್ನೆ ಶುಕ್ರವಾರ ನಮ್ಮ ಪತ್ರಕರ್ತರು ಯಾರೋ ಹೋಗಿ ಹೇಳ್ಬಿಟ್ಟು ಬಂದರು, ಸಾವಿರಾರು ಜನ ಸರ್ ಅಂತ. ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಳ್ಳುವಂಥದ್ದು, ಕನಿಷ್ಠ ಶೌಚಾಲಯ ಇರಲಿಲ್ಲ, ಅವರ ಬಗ್ಗೆ ಯೋಚನೆ ಮಾಡಿ ಅದನ್ನ ಕಲ್ಪಿಸ್ಕೊಡುವಂಥ ಕೆಲಸವನ್ನ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಇದೊಂದೇ ಅಲ್ಲ, ಅವರ ಕಲ್ಪನೆಯಲ್ಲಿ ಬೇಕಾದಷ್ಟಿದೆ. ಕೋಲಾರ ಜಿಲ್ಲೆಗೆ ಕೇವಲ ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಿದ್ದೇ ಅಧಿಕಾರಿಗಳಿಂದ ಸರ್, ಅಧಿಕಾರಿ ಶಾಹಿಗಳಿಂದನೇ ಅಭಿವೃದ್ಧಿ ಆಗಿದೆ. PSV ರಾಯರ ಕಾಲದಿಂದ ಕೂಡ ಇಲ್ಲಿ ಬಂದಂಥ ಜಿಲ್ಲಾಧಿಕಾರಿಗಳು ಅವ್ರದೇ ಆದಂಥ ತಿಮ್ಮೇಗೌಡರು ರಂಗಮಂದಿರ, ತಿಮ್ಮೇಗೌಡರು ಹರಿಕೃಷ್ಣ ಅವರು ರಂಗಮಂದಿರವನ್ನು 12 ವರ್ಷ ಸ್ಕೆಲೆಟನ್ ಆಗಿ ಬಿದ್ದಿತ್ತಂಥ ರಂಗಮಂದಿರವನ್ನು ಪೂರ್ಣಗೊಳಿಸಿಕೊಟ್ರು. ಸಂಜಯ್ ದಾಸ್ ಗುಪ್ತಾ ಅವರು, ಅವ್ರನ್ನೆಲ್ಲರೂ ಕೂಡ ಬಂಗಾಲಿ ಬಾಬು ಅನ್ನೋರು, ಕುದುರೆ ಮೇಲೆ ಓಡಾಡ್ಕೊಂಡಿರೋರು, ಕೆರೆಗಳ ಅವತ್ತೇ ಒಂದು ಆಲೋಚನೆ ಮಾಡಿದ್ರು. ಇವತ್ತು ಕೋಲಾರ ಜಿಲ್ಲೆಗೆ ಕೆರೆಗಳ ಅಭಿವೃದ್ಧಿ ಆಗದೇ ಇದ್ರೆ ಕೋಲಾರ ಜಿಲ್ಲೆಗೆ ಭವಿಷ್ಯ ಇರೋಲ್ಲ ಅಂತ ಕಾರಣಕ್ಕೆ ಮತ್ತೂರು ಕೆರೆಯನ್ನ, ಶಿಡ್ಲಘಟ್ಟ ತಾಲೂಕು ಮುತ್ತೂರು ಕೆರೆ, ಕೋಲಾರದಲ್ಲಿ ಛತ್ರಕೋಟಹಳ್ಳಿ ಕೆರೆ, ಇಲ್ಲಿ ಎಸ್ ಅಗ್ರಹಾರ ಕೆರೆಗಳನ್ನು ತಗೊಂಡು ಅದೇ ಇದನ್ನ ಬೈರೇಗೌಡರು ಕೂಡ ಪಾಲಿಸಿದ್ರು. ಎಸ್ ಅಗ್ರಹಾರ ಕೆರೆಯಲ್ಲಿ ಅವತ್ತೇ ಮಾಡಿದ್ರು. ಇಸ್ರೋದಿಂದ ಅವತ್ತೇ ಒಂದು ಸ್ಯಾಟಲೈಟ್ ಸರ್ವೆ ಮಾಡಿಸಿದ್ರು. ಕೋಲಾರ ಜಿಲ್ಲೆಯ ಕೆರೆಗಳ ಅಭಿವೃದ್ಧಿ, ಟ್ಯಾಂಕ್ ಡೆವಲಪ್ಮೆಂಟ್ ಹೆಂಗ್ ಮಾಡಬೇಕು ಅಂತ, ಟ್ಯಾಂಕ್ ಡೆವಲಪ್ಮೆಂಟ್ ಅಥಾರಿಟಿ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟರು. ಅದೇ ಈ ರೀತಿಯಲ್ಲಿ ಬಂದಂಥ ಪ್ರತಿಯೊಬ್ಬ ಜಿಲ್ಲಾಧಿಕಾರಿಗಳು ಕೂಡ ಅದೇ ರೀತಿಯ ಕೆಲಸವನ್ನು ಮಾಡಿರುವಂಥ ಸಂದರ್ಭದಲ್ಲಿ ನಾವು ಕೂಡ ಇವತ್ತು ನಿಮ್ಮಿಂದ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೀವಿ ಅಂತ ಹೇಳುವಂಥ ಸಂದರ್ಭದಲ್ಲಿ ಪ್ರತಿ ಸಂದರ್ಭದಲ್ಲೂ ಅವ್ರು ಹೇಳ್ತಾರೆ, ಮಾತಾಡುವಂಥ ಸಂದರ್ಭದಲ್ಲಿ ಅವರ ಕಲ್ಪನೆನೇ ಬೇರೆ ಇದೆ. ಕೋಲಾರ ಜಿಲ್ಲೆಗೆ ಒಂದು ಪರ್ಮನೆಂಟ್ ಆದಂಥ ಒಂದು ಶಾಶ್ವತವಾದಂಥ ಒಂದು ಆಸ್ತಿಯನ್ನ ಮಾಡಿಟ್ಟು ನಾನು ಹೋಗಬೇಕು. ಕೋಲಾರ ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಗೆ ಶಾಶ್ವತ ಆಸ್ತಿಯನ್ನ ಈ ಪೀಳಿಗೆ ಅಷ್ಟೇ ಅಲ್ಲ, ಮುಂದಿನ ಪೀಳಿಗೆಗೂ ಅನುಕೂಲ ಆಗುವಂಥ ಒಂದು ಆಸ್ತಿಯನ್ನ ಕಲ್ಪಿಸ್ಕೊಟ್ಟು ಹೋಗ್ಬೇಕು ಅನ್ನುವಂಥ ಒಂದು ಆಶಯವನ್ನು ಅವರು ಇಟ್ಕೊಂಡಿದ್ದಾರೆ. ಅಂತ ಸಂದರ್ಭದಲ್ಲಿ ಪತ್ರಕರ್ತರು ಆಗಿರುವಂಥ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರಿಗೂ ಕೂಡ ನಾವು ಇವತ್ತು ಯಾವ ರಾತಿಯಲ್ಲಿ ಯಾವ ಹಾದಿಯಲ್ಲಿ ಹೋಗ್ತಾ ಇದೀವಿ ಅನ್ನುವಂಥದ್ದು ನಮಗೆ ನಮ್ಮೇ ಪ್ರಶ್ನೆ ಮಾಡ್ಕೋಬೇಕಾಗಿದೆ. ನಮ್ಮ ಆತ್ಮಶಕ್ತಿಗೆ ನಾವು ಕೇಳ್ಕೋಬೇಕಾಗಿದೆ. ನಾನು ಯಾವಾಗಲೇ ಹೇಳಿದೆ, ಪತ್ರಕರ್ತರಿಗೂ ಸಾಮಾಜಿಕ ವೈದ್ಯರು, ಆದರೆ ನಾವು ಆ ವೈದ್ಯರು RMP ವೈದ್ಯರುಗಳು ಇರ್ತಾರೆ ಅಥವಾ ಬೇರೆ ವೈದ್ಯರುಗಳು ಇರ್ತಾರೆ, ಬೋರ್ಡ್ ಹಾಕೊಂಡಿರುವಂಥ ಇವರು ಇರ್ತಾರೆ. ಯಾವ ರೀತಿಯ ವೈದ್ಯರಾಗ್ತೀವಿ ಅನ್ನುವಂಥದ್ದು ಮುಖ್ಯ. ಆ ರೀತಿ ವೈದ್ಯರಾಗಬೇಕಾದಂಥ ಪತ್ರಕರ್ತರಿಗೆ ಮಾರ್ಗದರ್ಶನವನ್ನ ಒಂದೆರಡು ಸಂದರ್ಭದಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ವಿಷಾದ ವ್ಯಕ್ತಪಡಿಸಿದ್ರು ನಮ್ಮ ಪತ್ರಕರ್ತರ ಕಾರ್ಯನಿರ್ವಹಣೆ ಮತ್ತು ಪತ್ರಿಕೋದ್ಯಮದಲ್ಲಿ ನಾವು ನಡ್ಕೊಂತಾ ಇರೋ ರೀತಿಯ ಬಗ್ಗೆ. ಹಾಗಾಗಿ ಅವರೇ ಬಂದರೆ ಇವತ್ತು ಅತ್ಯುತ್ತಮವಾಗಿ ನಮಗೆ ಮಾರ್ಗದರ್ಶನ ಕೊಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಇವತ್ತು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ನಿಮ್ಮಿಂದ ನಮ್ಮ ಪತ್ರಕರ್ತರಿಗೆ, ನಮ್ಮ ಕೋಲಾರ ಜಿಲ್ಲೆಗೆ ನಿಮ್ಮಿಂದ ಬಹಳಷ್ಟು ನಿರೀಕ್ಷೆಗಳನ್ನು ನಾವು ಇಟ್ಕೊಂಡಿದ್ದೀವಿ ಸರ್. ನೀವು ಅದನ್ನು ನೆರವೇರಿಸ್ಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ಕೇಳ್ಕೊಳ್ತಾ.